ಹಾಂ,
ಇವತ್ತು ನಮ್ಮ ಕರ್ನಾಟಕದ ವೀಕ್ಷಕರಿಗೆ ಏನ್ ತೋರ್ಸೋರದ್ರಿ?
rasmalai.
ವಾ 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 ವಾ,
rasmalai ರೆಡಿ ಆಯಿತು, ಟೇಸ್ಟ್ ಮಾಡಿರಿ.
ನಾನು ತಿಂತೇನೆ.
ಫುಲ್ ಸಾಫ್ಟ್ ಆಗೈತೆ.
ಹಾಯ್ ಎಲ್ಲರಿಗೂ ನಮಸ್ಕಾರ, welcome back to my YouTube channel KaiTuttu. ಸಾಲಿಗಳಂತರೂ ಚಾಲು ಅದು, ನಾವು ಹೋಗಿ ಸಾಲ್ಯಾಗ ಕೂತ್ವಿ, ಆದ್ರ ಟೀಚರ ಬಂದಿದ್ದಿಲ್ಲ. ಆದ್ರ ಇವತ್ತು ನಮ್ಮ ಟೀಚರ ವಾಪಸ್ ಬಂದಾರ. ಬರ್ರಿ ಅವ್ರನ್ನ welcome ಮಾಡೋಣಂತ, ಯಾರಂತೇಳಿ ನೋಡೋಣಂತ. Please welcome Pooja madam on stage please. Madam ನಮಸ್ಕಾರ ರೀ, welcome back.
ನಮಸ್ತೆ. ನಮಸ್ತೆನಾ, ಆರಾಮಣ್ಣ, ನೀವು?
ಹೆಂಗದ್ರಿ? ನಾವು ಫಸ್ಟ್ ಕ್ಲಾಸ್ ಅದೇ ನೋಡ್ರಿ. ಮತ್ ಇವತ್ತ ನಮ್ಮ ಸಾಲಿಗೆ ಬಂದರಿ, KaiTuttu ಸಾಲಿಗೆ.
ಹಾಂ, ಹ್ಞೂ,
ಅಂದ್ರೆ ಇದು ಒಂದು ಕಲ್ಸೋ ಅಂತ ಪ್ಲಾಟ್ಫಾರ್ಮ್ ಹೌದಲ್ರಿ?
ಹೌದಣ್ಣ, ಹೌದು.
ಸೊ ಅದ್ರ ಸಲುವಾಗಿ ಟೀಚರ್ ಅಂತೇಳಿ welcome ಮಾಡದ ನಿಮ್ಮನ್ನ.
ಹಾಂ,
ಇವತ್ತು ನಮ್ಮ ಕರ್ನಾಟಕದ ವೀಕ್ಷಕರಿಗೆ ಏನ್ ತೋರ್ಸೋರದ್ರಿ?
rasmalai
ವಾ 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 ವಾ. ಸೊ ಸಾಲಿ ಸ್ಟಾರ್ಟ್ ಆಗೈತೆ ಅಂತ ಖುಷಿಗೆ ಮೇಡಮ್ ಅವರ ರಸ್ ಸ್ವೀಟ್ ಮಾಡಾಕತ್ತಾರ.
ಸ್ವೀಟ್ ಮಾಡ್ಲಿಕ್ಕೆ,
ಬರಂಗಿತ್ತಂದ್ರ ಅದಕ್ಕೆ ಏನೇನ್ ಇಂಗ್ರೀಡಿಯೆಂಟ್ಸ್ ಬೇಕಂತ ನೋಡೋಣ ಅಂತ.
rasmalai ಮಾಡ್ಲಿಕ್ಕೆ ಬೇಕಾಗಿರುವಂಥ ಸಾಮಗ್ರಿಗಳು: ಹಾಲು, ಸಕ್ಕರೆ, ವಿನೆಗರ್, ಫುಡ್ ಕಲರ್, ಕೇಸರ್, ಏಲಕ್ಕಿ ಪೌಡರ್.
ಓಕೆ,
ಫುಡ್ ಕಲರ್ ಬೇಕಾದ್ರೆ ಹಾಕೋಬೋದು, ಇಲ್ಲಾಂದ್ರೆ ಇಲ್ಲ. ಹಾಂ, ಆಪ್ಷನಲ್.
ನಡೀತೈತೆ, ಆಪ್ಷನಲ್ ರೀ. ಓಕೆ, ಹಂಗಿತ್ತಂದ್ರೆ ಫಸ್ಟಿಗೆ ಏನು ಸ್ಟೆಪ್ ಮಾಡೋರದ್ರಿ? ನಾನು ನಿಮ್ಗೆ ಏನು ಕೊಡ್ಲಿ?
ಫಸ್ಟ್ ಈ ಹಾಲನ್ನು ಕಾಸ್ಕೋಬೇಕು.
ಕಾಸ್ಕೋಬೇಕಾ? ಸೊ ಎಷ್ಟು ಹಾಲು? 1 ಲೀಟ್ರ್ ತೊಗೊಂಡಿರ ಅಂದ್ರೆ ದೊಡ್ಡ ಪಾತ್ರೆನೂ ಕೊಡ್ತೇನೆ ನಿಮ್ಗೆ.
1 ಲೀಟ್ರ್ ತಗೊಂಡು, ಹಾಂ, ದೊಡ್ಡ ಪಾತ್ರೆ ಕೊಡು.
ಇತ್ತು ರೀ ಒಂದು ದೊಡ್ಡದ ಪಾತ್ರೆ. ಗ್ಯಾಸ್ ಹಚ್ಚೇನ್ರಿ, ಈ ಸೈಡ್ ಬಂದ್ಬಿಡ್ರಿ.
ಹಾಂ, ಇವಾಗ ನೋಡ್ರಿ, ನಾನು 1 ಲೀಟ್ರ್ ಹಾಲು ತಗೊಂಡೇನಿ.
ಹ್ಞೂ
ಈಗ 1 ಲೀಟ್ರ್ ಹಾಲು ತಗೊಂಡೇನಿ ನಾನು. ಈಗ ಸ್ವಲ್ಪ ಗರಂ ಆಗ್ಬೇಕು.
ಹ್ಞೂ ಹ್ಞೂ ಹಾಂ,
ಗರಂ ಆದ್ಮೇಲೆ ನಾವು ಸ್ವಲ್ಪ ವಿನೆಗರ್ ಹಾಕೊಂಡ್ವಿ ಅಂದ್ರೆ ಅದು ಹಾಲು ತಾನ ಹೊಡಿತದ.
ಓಕೆ. ಸೊ ಫಸ್ಟ್ ಸ್ಟೆಪ್ ಅಂದ್ರೆ ಹಾಲು ಹೊಡ್ಕೋಬೇಕ್ರಿ ನಾವು.
ಹಾಲು ಹೊಡ್ಕೋಬೇಕು.
ಓಕೆ,
ಈಗ ಹಾಲಂತ ಕುದಿಲಿಕತ್ತದ.
ಹಾಂ
ಇದಕ್ಕೆ ವಿನೆಗರ್ ನಾನು ಈಗ ಜಸ್ಟ್ 2 ಸ್ಪೂನ್ ಹಾಕೋತೇನೆ.
ಹಾಂ,
ಬಟ್ ಅದು ಹಾಲು ಹೆಂಗೆ ಹೊಡಿತೈತಿ ನೋಡ್ಕೊಂಡು ನೋಡ್ಕೊಂಡು ನೀವು ಹಾಕೋಬೇಕಾಗ್ತದೆ.
ಓಕೆ ಓಕೆ ಓಕೆ. ಸೊ ಹಾಲು ಕುದಿಯೋ ಟೈಮ್ನ್ಯಾಗ ನಾವು ವೆನೆಗರ್ ಹಾಕ್ಬೇಕು.
ಕುದಿಯೋ ಟೈಮ್ದಾಗ ವಿನೆಗರ್ ಹಾಕ್ಬೇಕು, ಅಂದ್ರೆ ಹಾಲು ಹೊಡಿತದ. ಇಲ್ಲಿ ನೋಡ್ರಿ, ನಿಮ್ಗೆ ಕಾಣತದಲ್ಲ?
ಹೌದು, ಎಷ್ಟು ಫಾಸ್ಟ್ ಅದ್ರ ರಿಯಾಕ್ಷನ್ ಸ್ಟಾರ್ಟ್ ಆಯ್ತು.
ಹಾಂ, ರಿಯಾಕ್ಷನ್ ಆಗ್ತದೆ. ಇನ್ನೊಂದು ಸ್ಪೂನ್ ಹಾಕತ್ತೀನಿ.
ಹ್ಞೂ ಹ್ಞೂ ಅಂದ್ರೆ ಭಾಳನೂ ಹಾಕ್ಬಾರ್ದು ಅದನ್ನು.
ಭಾಳನೂ ಹಾಕ್ಬಾರ್ದು.
ಕರೆಕ್ಟ್. ಈಗ ಅದು ಪೂರ್ತಿ ನೀರು ಸಪ್ರೇಟ ಮತ್ತು ಗಟ್ಟಿಂದ ಹಾಲು ಸಪ್ರೇಟ್ ಆಗೋ ಮಟ್ಟ ಕುದಿಸ್ಬೇಕೇನ್ರಿ?
ಹಾಂ, ಕುದಿಸ್ಬೇಕದು.
Okay okay okay.
ನಾವು ವಿನೆಗರ್ ಎಷ್ಟು ಜಾಸ್ತಿ ಹಾಕ್ತೀವಿ ಅಷ್ಟು ಪನ್ನೀರ್ ನಮಗೆ ಬರ್ತದೆ.
ಹ್ಞೂ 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 ಹ್ಞೂ
ನೀವು ಸ್ವಲ್ಪ ವಿನೆಗರ್ ಹಾಕಿದ್ರಿ ಅಂದ್ರೆ ಅದು ಪನ್ನೀರ್ ಜಾಸ್ತಿ ಬರೋದಿಲ್ಲ.
ಜಾಸ್ತಿ ಬರ.
ಈಗ ನೀವು ನೋಡ್ಬೋದು, ನೀರು ಬೇರೆ ಆಮೇಲೆ ಅದು ಹಾಲು ಬೇರೆ ಆಗತ್ತೆ.
ಹಾಂ ರೀ, ಹಾಲು ಬೇರೆ.
ಇಲ್ಲಿ ನೋಡ್ರಿ, ಕ್ಲಿಯರಾಗಿ ಕಾಣಿಸ್ತದೆ.
ಕರೆಕ್ಟ್, ಎಸ್. ಸೊ ಈಗ ಹಾಲು ಒಡಿತ.
ಒಡಿತು.
ಈಗ ನೆಕ್ಸ್ಟ್ ಸ್ಟೆಪ್
ನೆಕ್ಸ್ಟ್ ಸ್ಟೆಪ್ ಇದನ್ನ ಸೋಸ್ಕೋಬೇಕು.
ಸ್ವಲ್ಪ ತಣ್ಣಗಾಗಲಿ ಸೋಸ್ಕೊಳ್ಳೋಣ.
ಹಾಂ, ಸ್ವಲ್ಪ ತಣ್ಣಗಾಗಿ. ಈಗ ಇನ್ನು ನೋಡತ್ತೀರಿ, ಹಾಲು ಒಡೆದು ಪನ್ನೀರ್ ಅಂದ್ರೂ ರೆಡಿ ಆಗೈತಿ.
ಹಾಂ, ಓಕೆ, ಸರಿ ರೀ.
ಇದನ್ನ ಒಂದು ಕಡೆ ಸೋಸ್ಕೊಂಡ್ಬಿಡೋಣ.
ಇಲ್ಲೇ ಅರ್ಬಿ ಹಾಕಿ ಒಂದು ಕೆಳಗಡೆ ಬಾಂಡಿ ಇಟ್ಟೇವಿ, ಇದ್ರೊಳಗೆ ಹಾಕಿಬಿಡ್ರಿ.
ಓಕೆ,
ಇದು ಮ್ಯಾಲೆ ಬರೋದೆಲ್ಲ ಪನ್ನೀರ್.
ಪನ್ನೀರ್.
ಮನಿಯೊಳಗೆ ಹೆಲ್ದಿ ಪನ್ನೀರ್ ರೆಡಿ.
ಎಸ್, ನೀವು ಬೇಡ ಅಂತಂದ್ರೆ ಹೊರಗಡೆಯಿಂದ ಪನ್ನೀರ್ ತೊಗೊಂಬಂದು ರೆಡಿ ಡೈರೆಕ್ಟ್ ಮಾಡ್ಬೋದು ಇಲ್ಲಿಂದ್ರ.
ಹ್ಞೂ ಹ್ಞೂ
ಬಟ್ ನಾವು ಹೆಲ್ದಿ ಪನ್ನೀರ್ ತಿನ್ನಬೇಕು ಅಂದ್ರೆ ಮನೆ ಒಳಗೆ ರೆಡಿ ಮಾಡ್ಕೋಬೇಕು.
Okay,
Cheap and best. ಹೊರಗಡೆ ಹೋದ್ರೆ ಪನ್ನೀರ ಭಾಳ ಕಾಸ್ಟ್ಲಿ ಅದ. ಈಗ ಇದನ್ನು ಈ ಥರ ಅರ್ವಿ ಒಳಗೆ ಹಾಕಿ ಹಿಂಡಿ ನೀರು ಬೇರೆ ಆಗ್ತದೆ, ಪನ್ನೀರ್ ಬೇರೆ ಬರ್ತದೆ.
ಓಕೆ.
ನಿಮ್ಗೆ ಎಷ್ಟು ಸಾಧ್ಯ ಆಗ್ತದೆ ಅಷ್ಟು ಹಿಂಡ್ಕೊಂಡು ತಕೊಂಡ್ಬಿಡ್ರಿ. ಈಗ ಈ ಪನ್ನೀರನ್ನ ಹಿಂಡ್ಕೊಂಡು ತಕೊಂಡೇನಣ್ಣ, ಇದನ್ನ ಇದ್ರೊಳಗೆ ಹಾಕೋನು, ಹಾಕಿ ಸ್ವಲ್ಪ ನಾದೋನು.
ಹಾಂ, ಸ್ವಲ್ಪ ನಾದ್ಬೇಕ್ರಿ.
ಹಿಟ್ಟು ಹೆಂಗೆ ನಾದ್ತಿರಲ್ಲ ಆ ಥರ ಸ್ವಲ್ಪ ಈ ಪನ್ನೀರ್ ನಾದ್ಕೋಬೇಕು.
ಹ್ಞೂ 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 ವಾವ್.
ಇಲ್ಲಾಂದ್ರೆ ಅದು ಸರಿಯಾಗಿ ಬೌಲ್ ಆಗಂಗಿಲ್ಲ.
ಓಕೆ
ಅದಕ್ಕಾಗಿ ನಾದೋ ಮುಂದೆ ಯಾವ ಥರ ನಾದ್ಬೇಕಂದ್ರೆ ಇಲ್ಲಿಂದ ನಾದ್ಬಾರ್ದ, ಇಲ್ಲಿಂದ ನಾದ್ಬೇಕು.
ಓಕೆ, ಅಂಗೈಲೆ.
ಹಾಂ, ಅಂಗೈಲೇ ನಾದ್ಬೇಕು, ಯಾಕಂದ್ರೆ ಎಕ್ದಮ್ ಸಾಫ್ಟ್ ಬರ್ತದ.
ಹಾಂ ಹಾಂ
ನೀವು ಉಳ್ಕಿದ ಹಿಟ್ಟೆಲ್ಲ ಏನು ಮಾಡ್ತೀರಿ, ಪೂರಾ ಕೈಲೇ ನಾದ್ತೀರಿ.
ಹಾಂ.
ಬಟ್ ಈ ಪನ್ನೀರ್ ಅಂಗೈಲೇ ನಾದ್ಬೇಕು.
ಓಕೆ, ನೋಡ್ರಿ ಎಲ್ಲದಕ್ಕೂ ಒಂದೊಂದು ಟೆಕ್ನಿಕ್ ಇರ್ತಾವೆ.
ನೋಡ್ರಿ, ಈ ಥರ ಸಾಫ್ಟಾಗಿ ಬರ್ಬೇಕು.
ಹ್ಞೂ ಹ್ಞೂ
ಈ ವಿಧಾನಕ್ಕೆ ಬರೋ ಮಟ್ಟ ನಾದ್ಕೋಬೇಕು.
ಈಗ ಮುಂದೆ ಏನು ಮಾಡೋದ್ರಿ?
ಇದನ್ನ ಸಣ್ಣ ಸಣ್ಣ ಉಂಡಿ ಮಾಡ್ಕೊಂಡು ನಾನು ನೋಡ್ರಿ, ನಾವು ಇದನ್ನ ಈಗ ಈ ರೀತಿ ನಾದಿ ಈ ಆಕಾರಕ್ಕೆ ತಗೋಬೇಕು.
ಉಂಡೆ ಮಾಡ್ಕೋತೀರಿ? ಓಕೆ, ಅಂದ್ರೆ ರೌಂಡ್ ಮಾಡಿ ಹಿಂಗೆ ಚಪ್ಪಟಿ ಮಾಡ್ಬೇಕ್ರಿ ಅದು.
ಹಾಂ, ಚಪ್ಪಟೆ ಮಾಡಿ
ಓಕೆ, ಈಗ ನೆಕ್ಸ್ಟ್ ಏನು ಮಾಡೋದ್ರಿ ಮುಂದೆ?
ಪಾಕ ರೆಡಿ ಮಾಡ್ತೀನಿ.
ಪಾಕ ರೆಡಿ ಮಾಡ್ತೀರಿ? ಮೇಡಮ್ ರೀ, ಇಲ್ಲಿ ನಿಮ್ಗೊಂದು ಪ್ಯಾನ್ ಇಟ್ಟೇನಿ, ಗ್ಯಾಸ್ ಚಾಲೂ ಮಾಡೇನಿ, ಈ ಸೈಡ್ ಬಂದ್ಬಿಡ್ರಿ, ನೀವು ಪಾಕ ಮಾಡೋರಂತ.
ಓಕೆ, ಈಗ 1 ಕಪ್ ನಾನು ಸಕ್ಕರೆ ತಗೊಂಡೇನಿ.
ಹಾಂ ರೀ.
ಈ ಸಕ್ಕರೆನ ಇದ್ರೊಳಗೆ ಹಾಕ್ತೀನಿ.
ಓಕೆ.
1 ಕಪ್ ಸಕ್ಕರೆಗೆ 3 ಕಪ್ ನೀರು ಹಾಕ್ಬೇಕು.
ಹ್ಞೂ ಹ್ಞೂ ನೀರು. ಓಕೆ, ಇದು ಪೂರ್ತಿ ಕುದ್ದು ಸಕ್ಕರೆ ಕರಗ್ಬೇಕ್ರಿ.
ಹಾಂ, ಕರಗ್ಬೇಕು, ಸಕ್ಕರೆ ಕರಗ್ಬೇಕು.
ಈಗ ಇದ್ರೊಳಗೆ ಏನು ಹಾಕ್ತೀರಿ ಮತ್ತೆ? ಇಲ್ಲ.
ಏನು ಹಾಕೋದಿಲ್ಲ.
ಓಕೆ.
ಇವಾಗ ನೋಡ್ರಿ, ಸಕ್ಕರೆ ಪಾಕ ಕುದಿಯಾಕತ್ತದ.
ಹಾಂ ರೀ ಮೇಡಮ್.
ಇದ್ರೊಳಗೆ ಇವನ್ನೆಲ್ಲಾನು ಹಾಕ್ತೀನಿ ನಾನು.
ಓಕೆ, ಸೊ ಲೋ ಮೀಡಿಯಮ್ ಫ್ಲೇಮ್ನಾಗ ಇದನ್ನ ಕುದಿಸ್ಕೋಬೇಕ್ರಿ.
ಹಾಂ ಹಾಂ
ಈ ರೆಸಿಪಿ ನೀವು ಎಲ್ಲಿ ಕಲ್ತ್ರಿ?
ಆ್ಯಕ್ಚುಲಿ ಇದು ನಾನು ಯೂಟ್ಯೂಬ್ ನೋಡಿ ಕಲ್ತಿದ್ದೆ ನಾ.
ವಾ, ಟೀಚರ್ ಇವತ್ತು ಕೆರೆಯ ನೀರನ್ನು ಕೆಲೆಗೆ ಚೆಲ್ಲಿದರು.
ಈಗ ಸ್ವಲ್ಪ ಜೋರಿಟ್ಟೀನಿ, ಒಂದು 10 ನಿಮಿಷ ಅದು ಎಕ್ದಮ್ ಬಾಯ್ಲ್ ಆಗಲಿ.
ಹಾಂ, ಓಕೆ.
ಬಾಯ್ಲ್ ಆದ್ರೆ ಏನಾಗ್ತದೆ, ಅದ್ರೊಳಗೆಲ್ಲನೂ ರಸ ಹಿರ್ಕೋತದೆ. ಅದಕ್ಕಾಗಿ
ಹ್ಞೂ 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 ಸ್ವಲ್ಪ ದೊಡ್ಡ ಆಗಕತ್ತನ್ರಿ, ಎಕ್ಸ್ಪಾಂಡ್ ಆಗಕತ್ತು.
ಹಾಂ, ದೊಡ್ಡನೂ ಆಗ್ತಾವೆ.
ಅದು ಲಿಡ್ ಕ್ಲೋಸ್ ಮಾಡ್ತೀರಾ ಬ್ಯಾಡ್ರಿ?
ಇಲ್ಲ, ಒಂದು 2 ಸೆಕೆಂಡ್ ಇರಲಿ ಅಲ್ಲ, ಫುಲ್ ಕುದೀಲಿ, ಆಮೇಲೆ ಆಫ್ ಮಾಡ್ತೀನಿ.
ಓಕೆ. ಹ್ಞೂ ಹ್ಞೂ
ಇದು ಇವಾಗ ಕುದೀತಾ ಇದೆ ನೋಡತ್ತೀರಿ.
ಹಾಂ ರೀ, ಡನ್.
ಈಗ ಇದನ್ನ ಆಫ್ ಮಾಡ್ತೀನಿ ನಾನು, ಒಂದು 2 ಸೆಕೆಂಡ್ ತಣ್ಣಗಾಗಲಿ.
ಇದು ತಣ್ಣಗಾಗೋ ಮಟ್ಟ ಮತ್ತೆ ಮುಂದೆ ಏನು ಮಾಡೋಣ್ರಿ ನಾವೀಗ?
ಈಗ ಮಲಾಯಿ ಮಾಡೋಣ.
ಮಲಾಯಿ ಮಾಡೋಣ್ರಿ. ಓಕೆ.
ಈಗ ಇನ್ನೊಂದು ಅರ್ಧ ಲೀಟ್ರ್ ಹಾಲು ತಗೊಂಡೇನಿ
ಹ್ಞೂ ಹ್ಞೂ ಸೊ ಇದು ಮಲಾಯಿ ಸೊಲಾಗ್ರಿ.
ಮಲಾಯಿ ಸಲುವಾಗಿ.
ಈಗ ಇದಕ್ಕೆ ಏನು ಹಾಕೋತೀರಿ?
ಇದಕ್ಕೆ ಸ್ವಲ್ಪ ಸಕ್ಕರೆ, ಆಮೇಲೆ ಒಂದು ಸ್ವಲ್ಪ food colour, ಏಲಕ್ಕಿ ಪೌಡರ್ ಆಪ್ಷನಲ್, ಬೇಕಾದ್ರೆ ನೀವು ಹಾಕೋಬೋದು, ಬೇಡಂದ್ರೆ ಇಲ್ಲ.
ಹಾಂ ಹಾಂ. okay, food colour ಬೇಕಂದ್ರೆ ಆಪ್ಷನಲ್. ಹ್ಞೂ, ಬೇಡ ಬಿಡ್ಬೋದು.
ಈಗ ಅರ್ಧ ಲೀಟ್ರ್ ಹಾಲನ್ನು ಕಾಯಕ್ಕೆ ಇಟ್ಕೊಂಡೇನಿ.
ಓಕೆ.
ಇದಕ್ಕೆ ನಿಮಗೆ ಎಷ್ಟು ಸ್ವೀಟ್ ಬೇಕು ಅನಿಸ್ತದೆ, ಒಬ್ಬೊಬ್ರು ಜಾಸ್ತಿ ತಿಂತಾರ, ಒಬ್ಬೊಬ್ರು ಕಡಿಮೆ ತಿಂತಾರ.
ಹ್ಞೂ
ನಾ ಮೀಡಿಯಮ್ ಹಾಕ್ಕೋತೀನಿ.
ಮೇಡಮ್ ಅವ್ರಿಗೆ ಗುರ್ತೈತೆ ನಮ್ಗೆ ಹೆಂಗೆ ಟೇಸ್ಟ್ ಬೇಕಂತೇಳಿ, ಆ ರೀತಿ ಹಾಕತ್ತಾರ ಒಟ್ಟ.
ಒಂದು ಅರ್ಧ ಲೀಟ್ರ್ ಹಾಲಿಗೆ ಒಂದು
ಒಂದು ಹಾಫ್ ಕಪ್ ನಾನು ಸಕ್ಕರೆ ಹಾಕೊಂಡೇನಿ.
6ರಿಂದ 7 ಚಮಚೆ ಸಕ್ಕರೆ,
ಹಾಂ, ಹಾಕೊಂಡೆ. ಅರ್ಧ ಸ್ಪೂನ್ಕಿಂತನೂ ಕಡಿಮೆ ಸ್ವಲ್ಪ.
ಒಂದು ಚಿಟಿಕಿ ಫುಡ್ ಕಲರ್.
ಹಾಂ, ಒಂದು ಚಿಟ್ಕಿ ಸ್ವಲ್ಪ ಫುಡ್ ಕಲರ್ ಆಪ್ಷನಲ್, ನಿಮಗೆ ಬೇಕಾದ್ರೆ ಹಾಕೋಬೋದು, ಬೇಡಾದ್ರೆ ಇಲ್ಲ.
ಇದು ಆಪ್ಷನಲ್, ಬೇಡದ್ರೆ ಬಿಡ್ಬೋದು.
ಒಂದು ಅರ್ಧ ಸ್ಪೂನು ಏಲಕ್ಕಿ ಪೌಡರ್. ಏಲಕ್ಕಿ ಘಮ ಘಮ ಅಂತ ಸ್ಮೆಲ್ ಬರೋ ಸಲುವಾಗಿ, ತಿನ್ನಾಕಂದ್ರೆ ಟೇಸ್ಟ್ ಬರೋ ಸಲುವಾಗಿ.
ಏಲಕ್ಕಿ ಕರೆಕ್ಟ್ ರೀ ಮೇಡಮ್.
ಈಗ ನೋಡ್ರಿ, ನಾವು ಪಾಕ್ ಒಳಗಿನ ತೆಗೆದು ಸ್ವಲ್ಪ ಸ್ವಲ್ಪ ಹಿಂಡ್ಕೊಂಡೇವಿ.
ಹ್ಞೂ ಹ್ಞೂ
ಯಾಕಂದ್ರೆ ಭಾಳ ಇದ್ರೊಳಗೆ ಅದರ ರಸ ಇತ್ತಂದ್ರೆ ಭಾಳ ಸ್ವೀಟ್ ಸ್ವೀಟ್ ಅನ್ನಿಸ್ತದ.
ಓಕೆ, ಆಲ್ರೆಡಿ ಅದ್ರಾಗೂ ಸ್ವೀಟ ಇದ್ರಾಗೂ ಸ್ವೀಟ.
ಹಾಂ, ಆಲ್ರೆಡಿ ಅದ್ರೊಳಗೂ ಸ್ವೀಟ ಮತ್ತು ಇದ್ರೊಳಗೂ ಸ್ವೀಟ, ತಿನ್ನಕ್ಕೆ ಒಂಥರ ಭಾಳ ಸ್ವೀಟ್ ಸ್ವೀಟ್ ಹತ್ತದ.
ಕರೆಕ್ಟ್.
ಅದಕ್ಕಾಗಿ ಸ್ವಲ್ಪ ಪ್ರೆಸ್ ಮಾಡಿ ತೊಗೊಂಡೇನಿ. ಈಗ ತಗೊಂಡೇನಿ ನಾನೆಲ್ಲ. ಇದನ್ನೆಲ್ಲ ನಾ ಇದ್ರೊಳಗೆ ಇದು ಹಾಲು ಕುದೀತಿರ್ಬೇಕು, ಕುದಿಯುವಾಗ ಇದ್ರೊಳಗೆ ಹಾಕ್ಬಿಡ್ತೀನಿ.
ಓಕೆ, ಹಾಂ ರೀ.
ಇವಾಗ ಇದು ಕುದೀತಾ ಇದೆನಾ, ಒಂದು 10 ಮಿನಿಟ್ಸ್ ಇದನ್ನ ಆಫ್ ಮಾಡಿಬಿಡೋನು. ಇದು ಒಂದು 10 ಮಿನಿಟ್ಸ್ ಆರಲಿ, ಆಮೇಲೆ ನೀವು ಫ್ರಿಜ್ನಾಗ ಇಟ್ಕೊಂಡು ತಿನ್ಬೋದು.
ಹ್ಞೂ ಓಕೆ ಓಕೆ.
ಗರಂ ಟೈಮ್ದಾಗ ಇದು ಎಕ್ದಮ್ ಕೋಲ್ಡ್ ಆಯ್ತಂದ್ರೆ ಭಾಳ ಟೇಸ್ಟ್ ಬರ್ತದೆ.
ಹ್ಞೂ ಹ್ಞೂ ಸೊ ಫ್ರಿಜ್ನಾಗ ಇಟ್ಕೊಂಡು ತಿಂದ್ರೆ ಜಬರ್ದಸ್ತ್ ಅನ್ಸ್ತೈತಂದ್ರೆ.
ಹಾಂ, ಮಸ್ತ್ ಆಗ್ತದ.
Okay, all right. ಮತ್ತು ಕೇಸರ್ ತೊಗೊಂಡಿದ್ರಲ್ಲ, ಅದನ್ನ ಯೂಸ್ ಮಾಡಲೇ ಇಲ್ಲ ನೀವು?
ನನ್ನ ಮೇಲೆ ಡೆಕೋರೇಷನ್ಗಾಗಿ ಯೂಸ್ ಮಾಡ್ಕೊ.
ಓಕೆ, ಸೊ ಗಾರ್ನಿಷಿಗೆ ಕೇಸರನ್ನು ಯೂಸ್ ಮಾಡತ್ತಾರ ಮೇಡಮ್ ಅವ್ರು ಹೇಳಿದ್ರಿ. ಈಗ ಆಲ್ರೆಡಿ ರೆಡಿ ಆಗೈತಂತ. ಸೊ ನೀವು ಅಲ್ಲಿ ಮಟ್ಟ ಏನು ಮಾಡ್ತೀರಿ, ಬಡ ಬಡ ಹೋಗಿ ರಿಕ್ಯಾಪ್ ನೋಡ್ಕೊಂಬರ್ರಿ, ನಾನು ನಿಮ್ಗೆ ಟೇಸ್ಟ್ ನೋಡೋ ಮುಂದೆ ಸಿಗ್ತೇನೆ ಅಂತ.
ವಿಶೇಷ ಸೂಚನೆ, ಯಾರು ಡೈರೆಕ್ಟ್ ಆಗಿ ರಿಕ್ಯಾಪ್ ನೋಡಕ್ ಬಂದಿರಲ್ಲ ಅವ್ರಿಗೆ ಹೇಳುದು ಏನಪ್ಪಾ ಅಂದ್ರ, ಬರೇ ರಿಕ್ಯಾಪ್ ನೋಡ್ಕೊಂಡು ಅಡ್ಗಿ ಮಾಡ್ತೀನಿ ಅಂದ್ರ ಅದು ಪರ್ಫೆಕ್ಟ್ ಆಗಂಗಿಲ್ಲ. ಅದಕ್ಕ ಪೂರ್ತಿ ವಿಡಿಯೋ ನೋಡಿ ಆದ್ಮೇಲೆ ರಿಕ್ಯಾಪ್ ನೋಡ್ರಿ, ಅಂದ್ರ ನೀವು ಮಾಡೋ ಅಡ್ಗಿ ಪರ್ಫೆಕ್ಟ್ ಆಕೇತಿ. ನೀವು ಮನಿ ಒಳಗ ಸ್ವೀಟ್ ಮಾರ್ಟ್ ಒಳಗ ಮಾಡುವಂತಹ ರಸ್ಮಲಾಯಿನ ಮನಿ ಒಳಗ ಮಾಡ್ಬೇಕಂತದ್ರಣ ಲಘು ಲಘು ಪೆನ್ನ ಪೇಪರ್ ತಗೊಂಡು ರೆಡಿ ಆಗ್ರಿ. ಅದಕ್ಕ ಬೇಕಾಗಿರುವ ಸಾಮಗ್ರಿಗಳು ಮತ್ತು ಮಾಡುವ ವಿಧಾನನ ಹೇಳ್ಕೊಡ್ತೀನಿ. ಹಾಲು 1.5 ಲೀಟರ್, ಸಕ್ಕರೆ ಅರ್ಧ ಬೌಲ್, ಫುಡ್ ಕಲರ್ ಅರ್ಧ ಟೇಬಲ್ ಸ್ಪೂನ್, ಏಲಕ್ಕಿ 2, ವಿನೆಗರ್ 4 ಟೇಬಲ್ ಸ್ಪೂನ್ ಮತ್ತು ಕೇಸರಿ ಅಲಂಕರಿಸಲು. ಮೊದಲಿಗೆ ಗ್ಯಾಸ್ ಸ್ಟೋವ್ ಮೇಲೆ ಒಂದ್ ಪಾತ್ರೆ ಇಟ್ಕೊಂಡು ಅದ್ರಾಗ ಹಾಲು ಹಾಕಿ, ಹಾಲು ಕುದಿಯೋ ಮುಂದ ಅದ್ರೊಳಗ ವಿನೆಗರ್ ಹಾಕಿ ಹಾಲನ್ನ ಒಡ್ಕೋರಿ. ಪನ್ನೀರು ಮತ್ತ ನೀರು ಸಪ್ರೇಟ್ ಆಗೋ ಮಟ್ಟ ಕುದಿಸ್ಕೊಂಡು ಸೋಸ್ಕೊಂಡ್ರ ಪನ್ನೀರ್ ರೆಡಿ ಆಕೇತಿ. ಈಗ ಅಂಗೈಲಿ ಪನ್ನೀರನ್ನ ಮೆತ್ತಗ ಆಗೋ ಮಟ್ಟ ಚರ ಚರ ನಾದ್ಕೋರಿ. ನಾದಿರೋ ಪನ್ನೀರನ್ನ ಒಂದೊಂದ್ ರೂಪಾಯಿ ಆಕಾರದಂಗ ಗಾಲಿ ಮಾಡ್ಕೊಂಡ್ ಇಟ್ಕೋರಿ. ಒಂದ್ ಪ್ಯಾನ್ ಒಳಗ ಸಕ್ರಿ, ಅದ್ರ 3 ಪಟ್ಟು ನೀರು ಹಾಕಿ ಪಾಕ ರೆಡಿ ಮಾಡ್ಕೊಂಡು ಪಾಕ ಕುದಿಯೋ ಮುಂದ ರೆಡಿ ಮಾಡಿಟ್ಟಿರೋ ಪನ್ನೀರಿನ ಗಾಲಿನ ಅದ್ರೊಳಗ ಹಾಕಿ ಕುದಿಸ್ಕೊಂಡು ತಣ್ಣಗಾಗಕ್ ಬಿಡ್ರಿ. ಮತ್ತೊಂದ್ ಬಾಂಡಿ ಒಳಗ ಹಾಲು, ಅದಕ್ ತಕ್ಕಷ್ಟು ಸಕ್ರಿ, ಒಂದು ಚಿಟಿಕೆ ಫುಡ್ ಕಲರ್, ಏಲಕ್ಕಿ ಪುಡಿ ಹಾಕಿ ಹಾಲನ್ನ ಕುದಿಸ್ರಿ. ಕುದಿಯೋ ಹಾಲ್ ಒಳಗ ಸಕ್ರಿ ಪಾಕದಾಗ ಕುದಿಸಿಟ್ಟಿರೋ ಪನ್ನೀರಿನ ಗಾಲಿನ ಸ್ವಲ್ಪ ಪ್ರೆಸ್ ಮಾಡಿ ಪಾಕ ತೆಗೆದು ಕುದಿಯೋ ಹಾಲ್ ಒಳಗ ಹಾಕಿ 2 ನಿಮಿಷ ಕುದಿಸಿದ್ರ ಸಿಹಿ ಸಿಹಿಯಾದಂತಹ rasmalai ready.
Okay, finally rasmalai ready ಆಯಿತು. ಟೇಸ್ಟ್ ಮಾಡಿರಿ.
ಓಕೆ,
ಬಾ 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 ಬಾ. ನಮ್ಮ ಶ್ವೇತಾ ಅವರು ಕ್ಯಾಮ್ರಾ ಏನು ನಿಂತಿರ್ತಾರೆ ಹೇಳ್ತೇನೆ.
ಅದ್ ನೋಡಿದ ಕೂಡಲೇ ಬಾಯಾಗ ನೀರು ತಿನ್ಬೇಕಂತ ಅನಸ್ತೈತಿ, ಅದಕ್ಕೆ ಪಟ್ನ ಓಡ್ ಬಂದ್ಬಿಡ್ತೇನೆ
ಎಷ್ಟ್ ಸಾಫ್ಟ್ಲಿ ಕಟ್ ಆತ್ ನೋಡೋದು, ಹಿಂಗೆ ಒಂದು ಹಿಂಗೆ ಚಮಚ ಇಟ್ಟು ಹಿಂಗೆ ಒತ್ತು ಕೊಡ್ದ ಕಟ್ ಆತದ.
ಬೈಟಿಗೆ.
ನಾನು ತಿಂತೇನೆ,
ಫುಲ್ ಸಾಫ್ಟ್ ಆಗೈತೆ,
ನಾನು ತಿಂತೇನೆ.
ತಿನ್ರಿ.
ಫುಲ್ ಸಾಫ್ಟ್, ಬಾಯಾಗಿಟ್ರೆ ಕರ್ಗಾತೈತೆ.
ಅದ್ಭುತ. ಕಣ್ಣ ಮನ್ಯಾಗ ಪಟ್ನ ಮಾಡ್ಕೊಂಡು ತಿನ್ಬೋದು. ಸಣ್ಣವ್ರು ದೊಡ್ಡವ್ರಿಗೆ ಎಲ್ಲರಿಗೂ ಇಷ್ಟ ಆಕೈತಿ. ಡೆಫಿನೆಟ್ಲಿ ಅಂದ್ರೆ ಡೆಫಿನೆಟ್ಲಿ ಇಷ್ಟ ಆಕೈತಿ. ಯಾಕಂದ್ರೆ ನಾವು ಹೊರಗಡೆ ತಿಂದೇವಿ ಇದನ್ನ, ಒಂದ ಪೀಸಿಗೆನ 40ರಿಂದ 45 ರೂಪಾಯಿ ತಗೋತಾರೆ ಚಲೋ ಸ್ವೀಟ್ ಮಾರ್ಟ್ನಾಗ.
ಕರೆಕ್ಟ್.
ಒಂದು ಇಂಥ ಪೀಸಿಗೆ ಮತ್ತೆ ಇಷ್ಟು ಹಾಲಿಗೆ 45 ರೂಪಾಯಿ ತಗೋತಾರೆ ಇಷ್ಟು ಪೀಸಿಗೆ. ಸೊ ಇದನ್ನೆಲ್ಲ ಮಾಡಕ್ ನಮಗೆ ಕಾಸ್ಟ್ ಎಲ್ಲ ಕೂಡಿಸಿ ಒಂದು
100 ರೂಪಾಯಿನೂ ಹೋಗಿಲ್ಲ.
ಹಾಂ, 100 ರೂಪಾಯಿ ಹತ್ತಿಲ್ಲ.
100 ರೂಪಾಯಿನೂ ಹತ್ತಿಲ್ಲ ಇದಕ್ಕೆ.
ಹಾಂ.
100 ರೂಪಾಯಿ ಒಳಗೆ ಎಲ್ಲ ಸಾಮಾನು ಸಿಗ್ತಾವ ನಿಮ್ಗೆ.
ಮನ್ಯಾಗ ಸಕ್ರಿ, ಹಾಲು ಎಲ್ಲ ಮನಿ ಒಳಗೆ ಇರ್ತೈತಿ.
ಗ್ಯಾಸ್ ಗೀಸ್ ಹಿಡಿದು ನಿಮ್ಗೆ 150 ರೂಪಾಯಿ ಖರ್ಚಾದ್ರೆ ಇಷ್ಟೊಂದು ಬರ್ತಾವ.
ಮನೆ ಮಂದಿ ಎಲ್ಲ ಕೂತು ತಿನ್ಬೋದು. ಟೇಸ್ಟ್ ಅಂತೂ ಹೋಟೆಲ್ ಸ್ಟೈಲ್ ಒಳಗೆ, ಅದು ಹೆಂಗೆ ಬೇಕ್ರಿ, ಸಾರಿ ಹೋಟೆಲ್ ಎಲ್ಲ ಏನಂತಾರೆ ಅದಕ್ಕೆ, sweet mart ಒಳಗೆ ಹೆಂಗೆ ಸಾಫ್ಟ್ ಟೇಸ್ಟ್ ಹಂಗಾಗೈತಿ.
Sweet mart style
ಮನಿ ಒಳಗೆ ಒಂದ್ಸಲ ಟ್ರೈ ಮಾಡಿ ನೋಡ್ರಿ
ultimate. Thank you so much ರೀ ಮೇಡಮ್. ನಿಮ್ಮ ಅತ್ಯಮೂಲ್ಯವಾದ ಸಮಯವನ್ನು ತೆಗೆದು ನಮ್ಮ ಕರ್ನಾಟಕದ ವೀಕ್ಷಕರಿಗೆ rasmalai ತೋರಿಸಿದ್ರಿ ಹೆಂಗ್ ಮಾಡ್ಬೇಕಂತೇಳಿ.
ನೀವು ನಮ್ಮ ಕಾರ್ಯಕ್ರಮ.
ಅದು ಮತ್ತು ಎಕೋ ಫ್ರೆಂಡ್ಲಿ, ಕಡಿಮೆ ರೇಟ್ನಾಗ. ಅದು ನನಗೆ ಭಾಳ ಅಂದ್ರೆ ಭಾಳ ಇಷ್ಟ ಆತ.
Thank you so much.
So much,
Welcome. ನೀವು ಇಲ್ಲಿ ಕರಿಶ್ ಮಾಡಿಸಿದ್ ನಂಗೂ ನಿಮಗೂ thank you.
Thank you so much.
thank you so much ರೀ ಮ್ಯಾಮ್. ಅದು ನಿಮ್ಮ ದೊಡ್ಡ ಮನಸ್ಸು.
ನೀವು ಯಾರೆಲ್ಲ ನಮ್ಮ ಕಾರ್ಯಕ್ರಮಕ್ಕೆ ಬಂದ ಭಾಗವಹಿಸ್ಬೇಕು ಅನ್ನೋ ಆಸಕ್ತಿ ನಿಮ್ಗೇನಾದರೂ ಇತ್ತಂದ್ರೆ ನಾನು ಕೆಳಗಡೆ ಒಂದು ಕಾಂಟ್ಯಾಕ್ಟ್ ನಂಬರನ್ನು ಕೊಟ್ಟಿರ್ತೇನೆ. 9916991635ಗೆ ಮೆಸೇಜನ್ನು ಮಾಡಿರಿ. ಇಲ್ಲ ಅಂದ್ರೆ ನಮ್ಮ ಇನ್ಸ್ಟಾಗ್ರಾಮ್ ಐಡಿಗಳದಾವ, talk2shwetapavan, Belagavi Chitte KaiTuttu, ಅಲ್ಲಿ ಹೋಗಿನೂ ಸಹಿತ ನೀವು ಮೆಸೇಜನ್ನು ಮಾಡ್ಬೋದು. ನಿಮ್ಮ ಕೈ ರುಚಿನ ಇಡೀ ಕರ್ನಾಟಕಕ್ಕೆ ತೋರಿಸ್ಬೋದು ಅಂತ ಹೇಳ್ತಾ ಇವತ್ತಿನ ಎಪಿಸೋಡ್ನ ನಾನು ಇಲ್ಲಿ ಎಂಡ್ ಮಾಡತ್ತೀನಿ. ಮತ್ತೊಬ್ಬ ಹೊಸ ಅತಿಥಿ ಜೊತೆ ಹೊಸ ರೆಸಿಪಿಯೊಂದಿಗೆ ಸಿಗೋಣಂತ. Love you all, bye, take care.